ಸೌತ್ ಆಫ್ರಿಕಾ ವಿರುದ್ಧ ಟೆಸ್ಟ್ ಸರಣಿಗಾಗಿ ಭಾರತದ ಹೊಸ ಹದಿನಾರು ಸದಸ್ಯರ ತಂಡ ಪ್ರಕಟ. ಮರಳಿದರು ಏಳು ದೊಡ್ಡ ಆಟಗಾರರು. ಟೀಂ ಇಂಡಿಯಾದಲ್ಲಿ ಆಯಿತು ದೊಡ್ಡ ಬದಲಾವಣೆ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ಟೀಂ ಇಂಡಿಯಾದ ಒಬ್ಬ ನಿಜವಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ನಿಮ್ಮ ಪ್ರಕಾರ Virat Kohli ಹಾಗೂ Rohit Sharma ನಲ್ಲಿ ಯಾರು ಅತ್ಯುತ್ತಮವಾದ ಟೆಸ್ಟ್ ಬ್ಯಾಟ್ಸ್ಮನ್ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಭಾರತ ಮತ್ತು ಸೌತ್ ಆಫ್ರಿಕಾ ನಡುವಿನ ಟಿ ಟ್ವೆಂಟಿ ಸರಣಿ ಹಾಗೂ ಓಡಿಐ ಸರಣಿ ಈಗ ಸಂಪೂರ್ಣವಾಗಿ ಮುಕ್ತಾಯಗೊಂಡಿದೆ. ಹೌದು ಸ್ನೇಹಿತರೆ, ರೀಸೆಂಟ್ ಆಗಿ ಭಾರತ ಮತ್ತು ಸೌತ್ ಆಫ್ರಿಕಾ ನಡುವೆ ನಡೆದ ಓಡಿಐ ಸರಣಿಯನ್ನು ಭಾರತ ತಂಡ ಎರಡು ಮತ್ತು ಒಂದರ ಅಂತರದಿಂದ ಗೆದ್ದು ತನ್ನ ಹೆಸರು ಮಾಡಿಕೊಂಡಿತು. ಆದರೆ ಸ್ನೇಹಿತರೆ, ಈಗ ಭಾರತ ತಂಡ ಇದೇ ಸೌತ್ ಆಫ್ರಿಕಾ ತಂಡದ ವಿರುದ್ಧ ಎರಡು ಟೆಸ್ಟ್ ಪಂದ್ಯಗಳ ಸರಣಿಯನ್ನು ಕೂಡ ಆಡಲಿದೆ ಮತ್ತು ಈ ಟೆಸ್ಟ್ ಸರಣಿಯ ಮೊದಲನೇ ಟೆಸ್ಟ್ ಪಂದ್ಯವನ್ನು ಡಿಸೆಂಬರ್ ಇಪ್ಪತ್ತಾರರಿಂದ ಮೂವತ್ತರವರೆಗೆ ಸೆಂಚುರಿಯನ್ ಸ್ಟೇಡಿಯಂನಲ್ಲಿ ಭಾರತೀಯ ಸಮಯದ ಪ್ರಕಾರ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಆಡಲಾಗುವುದು. ಮತ್ತು ಈ ಸರಣಿಗಾಗಿ ಘೋಷಿಸಿರುವ ಟೀಂ ಇಂಡಿಯಾದ ಸ್ಕ್ವಾಡ್ ಅನ್ನು ನೋಡಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹೌದು ಸ್ನೇಹಿತರೆ, ಏಕೆಂದರೆ ಓಡಿಐ ಸರಣಿಯಲ್ಲಿ ಆಡಿದ ಟೀಂ ಇಂಡಿಯಾದ ಹನ್ನೆರಡು ಆಟಗಾರರನ್ನು ಟೆಸ್ಟ್ ಸರಣಿಯಿಂದ ವಿಶ್ರಾಂತಿ ನೀಡಲಾಗಿದೆ ಮತ್ತು ಈ ಸರಣಿಯ ನಾಯಕತ್ವವನ್ನು ಮತ್ತೊಮ್ಮೆ Rohit Sharma ಅವರು ಮಾಡಲಿದ್ದು, ಇವರ ಹೊರತಾಗಿ ಟೆಸ್ಟ್ಗೆ ಘೋಷಿಸಿರುವ ಟೀಂ ಇಂಡಿಯಾದ ಸ್ಕ್ವಾಡ್ನಲ್ಲಿ Virat Kohli, ಜಸ್ಪ್ರೀತ್ ಬುಮ್ರಾ, ರವಿಚಂದ್ರನ್ ಅಶ್ವಿನ್, ಪ್ರಸಿದ್ಧ ಕೃಷ್ಣ, ಶಾರ್ದುಲ್ ಠಾಕೂರ್ ಹಾಗೂ as a wicket keeper K S Bharat, Shubman Gill, Yashasvi Jaiswal, allrounder Ravindra Jadeja, ವೇಗದ ಬೌಲರ್ ಮೊಹಮ್ಮದ್ ಸಿರಾಜ್, ಕೆಎಲ್ ರಾಹುಲ್, ರಿತುರಾಜ್ ಗೈಕ್ವಾಡ್, ಮುಖೇಶ್ ಕುಮಾರ್ ಮತ್ತು ಶ್ರೇಯಸ್ ಅಯ್ಯರ್ ಅವರು ಈ ಸ್ಕ್ವಾಡ್ನಲ್ಲಿ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಹಾಗೂ ಮೊಹಮ್ಮದ್ ಶಮಿ ಮತ್ತು ಇಶಾನ್ ಕಿಶನ್ ಅವರು ಇಂಜುರಿಯ ಕಾರಣ ತಂಡದಿಂದ ಹೊರಗಾಗಿದ್ದಾರೆ. ಮತ್ತು ಸೌತ್ ಆಫ್ರಿಕಾ ವಿರುದ್ಧ ಮೈದಾನಕ್ಕೆ ಇಳಿಯಲಿರುವ ಭಾರತದ ಫೈನಲ್ ಪ್ಲೇಯಿಂಗ್ ಲೆವೆನ್ ಬಗ್ಗೆ ಮಾತಾಡಿದರೆ, ಈ ಪ್ಲೇಯಿಂಗ್ ಲೆವೆನ್ ನಲ್ಲಿ Rohit Sharma, Yashasvi Jaiswal, Shubman Gill, Virat Kohli, Shreyas Iyer, K L Rahul, K S Bharat, R Ashwin, Ravindra Jadeja, Jasprit Bumrah, Mohammed Siraj, Mukesh Kumar, Shardul Thakur, Prasidh Krishna ಮತ್ತು ರಿತುರಾಜ್ ಗೈಕ್ವಾಡ್ ಅವರು ಆಡಲಿದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಭಾರತ ಮತ್ತು ಸೌತ್ ಆಫ್ರಿಕಾ ನಡುವಿನ ಈ ಟೆಸ್ಟ್ ಸರಣಿಯನ್ನು ಯಾವ ತಂಡ ಗೆಲ್ಲಬಹುದು? ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.